Hi, hello friends, welcome to my channel Yakshitha Tulu Vlogs. ಎಂಚೊಲ್ಲಾರ್ ಮಾತೆರ್ಲ? ಆ್ಯಂಡ್ ಇಂಥ ವಿಡಿಯೋಡು ಯಾನು ಅಂಗಿ ಬೊಕ್ಕ ಶರ್ಟ್ಗೆ ಇಸ್ತ್ರಿ ಪಾಡ್ನೆ ಎಂಚ ಪಂಡದು ಇಂಥ ವಿಡಿಯೋ ತಿರುಪತಿ ಕೊರೊಂದುಲ್ಲೆ. ಪಂಡ ಕೆಲವು ಸತಿ ನಮಕ್ ಅವು ಮಸ್ತ್ ಕಷ್ಟ, ಇಸ್ತ್ರಿ ಪಾಡ್ನೆ ಎಂಚ ಪಂಡದು, ಎಂಚ ಪಾಡ್ನೆ ಗೊತ್ತಿಪ್ಪುಜ್ಜಿ. ಅಂಚಾದ್ ಇಂಥ ವಿಡಿಯೋ ಯಾನ್ ಕ್ಲೀನ್ ಆದ್ ನಿಕ್ಲೆ ತೆರಿಪತ್ ಕೊರೊಂದುಲ್ಲೆ, ಎಂಚ ಇಸ್ತ್ರಿ ಪಾಡೋಡು ಪಂಡದು, ಫಾರ್ಮಲ್ pant ಶರ್ಟ್ಗೆ ಎಂಚ ಪಾಡ್ನೆ ಪಂಡ ಇಂಥ ವಿಡಿಯೋ ನಿಕ್ಲೆಗ್ ತೋಜ್ಪತ್ ಕೊರೊಂದುಲ್ಲೆ. ಅಂಚಾದ್ ನಿಕ್ಲೆ ಮಾತೆಲ್ಲ ಹೆಲ್ಪ್ ಆವಡ್ ಪಂಡ್ದು ಇಂಥ ವಿಡಿಯೋ ಮಲ್ತೊಂದುಲ್ಲೆ, ಫಾರ್ಮಲ್ ಡ್ರೆಸ್ಗೆ ಇಸ್ತ್ರಿ ಪಾಡ್ನೆ ಎಂಚ ಪಂಡದು. ಆ್ಯಂಡ್ ಒಂದು ಮಸ್ತ್ ಜನಕ್ಕೆ ಹೆಲ್ಪ್ ಆವೊಂದು ಎನ್ನಿದೆ. ಅಂಚನೆ ಬರೀ ಸ್ಟಾರ್ಟ್ ಮನ್ಪುಗೆ ಇಂಥ ವಿಡಿಯೋ.
ಫಸ್ಟ್ ಸ್ಟೆಪ್ ನಮ್ಮ ಕಾಲರ್ಗೆ ಪಾಡೋಡು. ಇತ್ತೆ ಫಸ್ಟ್ ಇತ್ತೆ ಮುಲ್ಪ ಕಾಲರ್ಗೆ ಪಾಡೊಂದುಲ್ಲೆ. ಕಾಲರ್ ಪಂಡ ರಡ್ಡ್ ಸೈಡ್ ಇಡ್ಲ ಶೋಕಾದ್ ನಮ್ಮ ಇಂಚನೆ ಇಸ್ತ್ರಿ ಮನ್ಪೊಡು. ಮುಲ್ಪ ಯಾನಿತ್ತೆ ಫಾರ್ಮಲ್ shirt ದೆತ್ತೊಂದೆ. ಸೊ ಫಾರ್ಮಲ್ shirt ದ ಫಸ್ಟ್ ಸ್ಟೆಪ್ ಕಾಲರ್ಗೆ ಪಾಡ್ನೆ. ನೆಕ್ಸ್ಟ್ ಸ್ಟೆಪ್ ಒಂದು ತೂಲೆ ಎಂಚಾಂದ್. ಕರೆಕ್ಟ್ ಅಲ್ಪ ಒಂಚ ಮಿಡ್ಲೆಡ್ ಫೋಲ್ಡ್ ಮಲ್ತದು, ಇದು ಕಾಲರ್ದ ತಿರ್ತು ಅಂಚ ಫೋಲ್ಡ್ ಮಂತದು ಕ್ಲೀನ್ ಆದ ದೀದ್. ಇತ್ತೆ ನೆಕ್ಸ್ಟ್ ಇತ್ತೆ ನೆಕ್ iron ಪಾಡೊಡು. ಈ ರೀತಿ ಇದು ಕಾಲರ್ದ ತಿರ್ತು ಬರ್ಪುಂಡು. ಇತ್ತೆ ನಮ್ಮ shirt ದ ಬ್ಯಾಕ್ ಸೈಡ್ iron ಪಾಡೊಂದುಲ್ಲೆ. ಬಟನ್ಸ್ ಪಾ ರಿಮೂವ್ ಮನ್ಪೊಡು. ಬಟನ್ಸ್ ಪಾಡೊಂದು iron ಮಂತ್ ನಾವು ಕರೆಕ್ಟ್ ಆಪುಜಿ. ಬಟನ್ಸ್ ಮಾತ ರಿಮೂವ್ ಮಂತುದು ಇತ್ತೆ ಬ್ಯಾಕ್ ಸೈಡ್ ಕ್ಲೀನ್ ಆದ್ ಈ ಟೈಪ್ iron ಮಂತನಾಂಡ್ ಕ್ಲೀನ್ ಆದ್ ಉಂತುಂಡು. shirt ದ ಅಡ್ಜಸ್ಟ್ ಕ್ಲೀನ್ ಆದ್ iron ಮನ್ಪೊಡು, ಓಲ ಬುಡ್ಪುಲೆಕ ಇಜ್ಜಿ. ಇತ್ತೆ ಅಡ್ಜಸ್ಟ್ ಇಂಚಾದ್ ಕರೆಕ್ಟ್ ಆದ್ iron ಕ್ಲೀನ್ ಆದ್ ಅಂಗಿನ್ ದೀವೊಂದು ಐಕಿತ iron ಮಂತೊಂದುಲ್ಲೆ. ಬ್ಯಾಕ್ ಸೈಡ್ ಕ್ಲೀನ್ ಆದ್ iron ಪಾಡ್ನೆಡ್ ಬೊಕ್ಕ ಇತ್ತೆ ನಮ್ಮ ಫ್ರಂಟ್ ಸೈಡ್ ಪಾಡೊಂದುಲ್ಲ. ಫ್ರಂಟ್ ಸೈಡ್ ಒಂದು ಬಟನ್ ಉಂಡತೆ, ಆ ಸೈಡ್ ಇತ್ತೆ ಕ್ಲೀನ್ ಆದ್ ಎಂಚ iron ಪಾಂಡಾಂಡ್. ಬೊಕ್ಕ ಬಟನ್ ಇತ್ತಿನ ಜಾಕೆಟ್ ತೂವೊನ್ಲೆ ಎಂಚ ಪಾಡ್ನೆ ಪಂಡದು. ಕ್ಲೀನ್ ಆದ್ ಈ ರೀತಿಡ್ ಪಾಡೊನೊಡು. ಬೊಕ್ಕ ಮಿತ್ತಲಾತೆ ಅಡ್ಜಸ್ಟ್ ಇತ್ತಿನ ಜಾಗೆಡ್ ಕ್ಲೀನ್ ಆದ್ ಇಂಚ ಪತ್ತುದು ಶೋಕ್ ಮಲ್ತುದು ಮುಲ್ಪ iron ಪಾಂಡ ಕ್ಲೀನ್ ಆದ್ ಉಂತುಂಡು. ಸೊ ಇತ್ತೆ ನೆಕ್ಸ್ಟ್ ಸೈಡ್ ಫ್ರಂಟ್ ಸೈಡ್ ದ ಪಾಕೆಟ್ ಇತ್ತಿನ ಸೈಡ್ ಇತ್ತೆ iron ಪಾಡೊಂದುಲ್ಲೆ. ಮುಲ್ಪಲಾತೆ ಕ್ಲೀನ್ ಆದಿಂಚ ದೀದ್ iron ಪಾಂಡಾಂಡ್ ಪಾಕೆಟ್ ದಲ್ಪಲಾತೆ ಬೊಕ ಸ್ಟ್ರೈಪ್ಸ್ ಗ್ಲಾತೆ ಕ್ಲೀನ್ ಆದ್ ಪತ್ತುದು iron ಮಲ್ಪೊಡು.
ಎಂಚ ಇದು ಆಲ್ಮೋಸ್ಟ್ ನಮ್ಮ shirt iron ಪಾಡ್ನ ಆನ್ ಬತ್ತುಂಡು. ನನ ಕೈ ತಲ್ಪ iron ಪಾಡ್ನ ಆಂಡ್. ಉಂದು ಇತ್ತೆ ಲಾಸ್ಟ್ ಸ್ಟೆಪ್ ನಮ್ಮ shirt ದ ಲಾಸ್ಟ್ ಸ್ಟೇಜ್ ಉಲ್ಲ ಇತ್ತೆ. ಕೈಕ್ ಪಾಂಡ ಆಡೆಗ್ iron ಪಾಡ್ನಂಚಿನ ಬೇಲೆ ಮುಗಿಪುಂಡು. ಪಾಡ್ನಡ್ ದುಂಬು ಇಂಚ ಕ್ಲೀನ್ ಆದ್ ಈ ಟೈಪ್ ದೀವೊನೊಡು. ಈ ಟೈಪ್ ಕ್ಲೀನ್ ಆದ್ ಅಂಚ ಪತ್ತುದು iron ಮನ್ಪೊಡು. ಇತ್ತ ತೋಜ್ಪವೆ ಫೈನಲ್ ಟಚ್ ಎಂಚ ಬರ್ಪುಂಡು ಪಂಡುದು. ಸೊ ಈ ಟೈಪ್ ಆದ್ ಲೈನ್ ಬೋರೊಡು, ಈ ಟೈಪ್ ಲೈನ್ ಬೋರೊಡು. ಅಂಚನೆ ರಡ್ಡ್ ಸೈಡ್ಲ ಪಾಂಡಾಂಡ್ shirt iron ಆಂಡ್. ಇತ್ತೆ ನೆಕ್ಸ್ಟ್ ಯಾನ್ pant ಎಂಚ ಪಾಡ್ನೆ ಪಂಡುದು ತೋಜ್ಪತ್ ಕೊರ್ಪೆ. shirt ಆಂಡ್ ಇತ್ತೆ pant ಎಂಚ iron ಪಾಡ್ನೆ ಪಂಡುದು ಮುಲ್ಪ ತೂವೊಂದುಲ್ಲ. ಆ್ಯಂಡ್ pant iron ಪಾಡ್ನೆಡ್ ದುಂಬು ಮುಲ್ಪ pant ದ ತಿರ್ತು ತುಲೆ, ತಿರ್ತ್ ಎಂಡ್ ಇಂಚ ನಾಲಲ್ಲ ಕಾರ್ದ ನಾಲ್ ಸೈಡ್ಲ ಇಂಚ pant ದ ನಾಲ್ ಇಂಚ ಕೋಡಿನ್ಲ ನಮ ಕರೆಕ್ಟ್ ಆದ್ ಪತ್ತುದು ಇಂಚ pant ಮಾತ ಕರೆಕ್ಟ್ ಮಲ್ತುದು ದೀವೊನೊಡು. ಅಂಚಂಡ ಕರೆಕ್ಟ್ ಆದವು ನಮಕ್ iron ಪಾಡ್ರೆ ಆಪುಂಡು. ಸೊ ಇಂಚ ಸೆಟ್ ಮಲ್ತ್ ದೀವೊನೊಡು ಕ್ಲೀನ್ ಆದ್. ಮೇನ್ ಆದಿಪ್ಪುನವೇ ತಿರ್ತದ ಅಡ್ಜಸ್ಟ್ ಕರೆಕ್ಟ್ ಆದ್ ನಮ್ಮ ದೀದ್ ಅಡ್ಪ iron ಪಾಂಡ ಕ್ಲೀನ್ ಆದ್ iron ಆಪುಂಡು. ಪ್ಯಾಂಟ್ಗ್ ಮಸ್ತ್ ಈಸಿ ರಪ್ಪ iron ಪಾಡ್ದ್ ಆಪುಂಡು shirt ತಲೆ ಕತ್ತು. ಆ್ಯಂಡ್ ಇತ್ತೆ ಬತ್ತದು ಒಂಜಿ ಸೈಡ್ ನಿಂಚ ಫೋಲ್ಡ್ ಮಂತೊನೊಡು. ಫೋಲ್ಡ್ ಮಂತದ್ದು ಅವು ತಿರ್ತಿತ್ತಿನ ಒಂದು pant ಉಂಡತ್ತೆ ಒಂಜಿ ಲೇಯರ್ ಐಕಿಂಚ iron ಮಂತೊಂದು ಬರೋಡು. ಇದು ಸೇಮ್ ಅಂಚ ಒಂಜಿ ಸೈಡ್ ಫೋಲ್ಡ್ ಮಂತ್ ಪಿರೊಂಜಿ ಸೈಡ್ ನನೊಂಜಿ ರಡ್ಡ್ ಸೈಡ್ಲ ಅಂಚನ iron ಮಂತನಾಂಡ್. ಅಡೆಗ್ ನಮ್ಮ ಪ್ಯಾಂಟ್ಲ iron ಮಂತದ ಆಪುಂಡು. ಮಸ್ತ್ ಈಸಿ pant ಒಂದು shirt ಕಂಪೇರ್ ಮಲ್ತುಂಡ.
ಫ್ರೆಂಡ್ಸ್, ತೂಯರ ತಿಂತ ವಿಡಿಯೋ ನಿಕ್ಲೆ ಮಾತ್ರ ಇಷ್ಟ ಆದಿಪ್ಪು. ಆ್ಯಂಡ್ ಇಷ್ಟ ಆದ ವಿಡಿಯೋ ಕೊಂಚ ಲೈಕ್ ಕೊರ್ಲಿ. ಅಂಚನೆ ಯಾನ್ ನಿಕ್ಲೆ ತಿಕ್ಕು ನಾನೊಂಜಿ ವಿಡಿಯೋ ದೊಟ್ಟಿ ಕಡೆ ಮುಟ್ಟ. Bye bye, take care.